ಫುಲ್ ಚಾರ್ಜರ್ ಹಾಕಿಲ್ಲ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಏನು ನಿನ್ನ ನಸುಕಿನ ಜಾವ ಏನು ವಿಜಯಪುರ ನಗರದ ಗಾಂಧಿ ಚೌಕು ನಲ್ಲಿ ನಡೆದಿರ್ತಕ್ಕಂತಹ ಗಣೇಶ ವಿಸರ್ಜನೆಯ ವೇಳೆ ಒಂದು ದುರ್ಘಟನೆಯನ್ನ ಜರುಗಿದೆ. ಬಹಳ ವಿಷಾದದೊಂದಿಗೆ ನಾವು ಇಲ್ಲಿ ನೋಡ್ತಾ ಇದ್ದೀವಿ ನೇರ ಪ್ರಸಾರದಲ್ಲಿ. ಯಾಕಂದ್ರೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಏನು ಡಿಜೆ ಮ್ಯೂಸಿಕ್ ಅನ್ನ ಹಾಕೊಂಡು ಯುವಕರು, ಏನು ಡೋಬ್ಲೆ ಗಲ್ಲಿಯ ಯುವಕರು ಮತ್ತು ಶಿವಾಜಿ ಸರ್ಕಲ್ನಲ್ಲಿ ಇರ್ತಕ್ಕಂತಹ ಎಲ್ಲ ಹಿಂದೂ ಸಮುದಾಯದ ಗಣೇಶ ವಿಸರ್ಜನೆ ವೇಳೆ ಯುವಕರೇನಿದಾರಲ್ಲ, ಮೆರವಣಿಗೆ ಸಂದರ್ಭದಲ್ಲಿ ಏನು ತಡರಾತ್ರಿ ಅಂದ್ರೆ ರಾತ್ರಿ ಸಂಜೆ 7 ಗಂಟೆಯಿಂದ ಪ್ರಾರಂಭವಾದ ಮೆರವಣಿಗೆ ನಸುಕಿನ ಜಾವ 4 ಗಂಟೆವರೆಗೆ ಗಾಂಧಿ ಚೌಕಿಗೆ ತಲುಪುತ್ತೆ. ಗಾಂಧಿ ಚೌಕಿನಲ್ಲಿ ಏನು ನೀವು ನೇರವಾಗಿ ಇದನ್ನು ನೋಡ್ತಾ ಇದ್ದೀರಾ, ಏನು ಇದು ಈ ಬಿಲ್ಡಿಂಗ್ ಏನು ಕಾಣಿಸ್ತಾ ಇದೆಯಲ್ಲ, ಇದು ಈ ಬಿಲ್ಡಿಂಗು ಈ ರಸ್ತೆ ಶಿವಾಜಿ ಸರ್ಕಲ್ನಿಂದ ಬಂದಿರತಕ್ಕಂಥದ್ದು. ಶಿವಾಜಿ ಸರ್ಕಲ್ನಿಂದ ನೇರವಾಗಿ ಬಂದು ಇದು ಏನು ಶ್ರೀನಿಧಿ ಹೋಟೆಲ್ ಎದುರುಗಡೆ ಅಂದ್ರೆ MR hotel ಎದುರುಗಡೆಯಿಂದ ಟರ್ನ್ ಆಗಿ ಏನು ಸಿದ್ದೇಶ್ವರ ದೇವಸ್ಥಾನದ ಎದುರುಗಡೆ ಹೋಗ್ತಕ್ಕಂಥ ರಸ್ತೆ ಇದು. ಇದು ಸರಾಫ ಬಜಾರು ಮತ್ತು ಮಿಲನ್ ಬಾರು ಈ ರೋಡ್ಗೆ ಹೋಗ್ತಕ್ಕಂಥ ರಸ್ತೆ ಇದು. ಆ ಸಂದರ್ಭದಲ್ಲಿ ಈಗ ಏನು ಇಲ್ಲಿ ಟರ್ನ್ ಮಾಡ್ಕೋಬೇಕಾಗಿತ್ತು, ಏನು ವಾಹನವನ್ನ ಟರ್ನ್ ಮಾಡ್ಕೋಬೇಕಾಗಿತ್ತು. ಅದು ಸುಮಾರು 20 ಫೀಟ್ ಅಂತರದಲ್ಲಿರ್ತಕ್ಕಂತಹ ಒಂದು ಡಿಜೆ ಏನು ಸಂಪೂರ್ಣವಾದಂತಹ ಒಂದು ಡಿಜೆ ಒಂದು ಎಕ್ವಿಪ್ಮೆಂಟ್ಸ್ ಇದ್ದು, ಲೈಟಿಂಗ್ಸ್ ಇರುತ್ತೆ ಮತ್ತು ಮ್ಯೂಸಿಕ್ ಇರುತ್ತೆ, ಸ್ಪೀಕರ್ಸ್ ಇರುತ್ತೆ. ಇದು ಆ ಥರದ್ದು ಒಂದು ಮ್ಯೂಸಿಕ್ ಇರ್ತಕ್ಕಂತಹ ಒಂದು ಪ್ರದೇಶವನ್ನ ನೀವು ನೋಡಿದಾಗ ಅದನ್ನು ಯಾವ ರೀತಿ ಹೇಳಕ್ ಆಗದೆ ಇರುವಂತಹ ಪರಿಸ್ಥಿತಿ. ಅದು ಸ್ಮಾಲ್ ಆಗಿರೋದಲ್ಲ, ತುಂಬಾ ಸುಮಾರು ಈ ಕಡೆ ಒಂದು 40 ಫೀಟು, ಈ ಕಡೆ ಒಂದು 20 ಫೀಟು, ಹೈಟಿಗೆ ಒಂದು 15 ಫೀಟು ಈ ತರ ಇರುತ್ತೆ. ಅದು ನೀವು ನೋಡ್ತಾ ಇದ್ದೀರಿ, ಬೇರೆ ಕಡೆ ನಿಮ್ಗೆ ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀವಿ. ಆದರೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಅದು ಈ ಭಾಗದಿಂದ ಟರ್ನ್ ಆಗುವ ಸಂದರ್ಭದಲ್ಲಿ ಏನು ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಮೇಲ್ಗಡೆ ಇಲ್ಲಿ ಕಾಣಿಸ್ತಾ ಇದೆಲ್ಲ, ಇದು ಲೈನ್ಸ್ ನೀವು ನೋಡ್ತಾ ಇದ್ದೀರಿ. ಈ ಲೈನ್ 1, 2, 3, 4, 5, 6, 7, ಈ 7 ಲೈನಲ್ಲಿ 4-5 ಲೈನ್ಗಳು ಏನಿದೆಯಲ್ಲ, ಇದು ವಿದ್ಯುತ್ ತಂತಿ ಲೈನ್ಗಳು ಅನ್ನಬಹುದು. ಇದು ನೀವು ಕಾಣಿಸ್ತಾ ಇದೆ. ಇದು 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 ನೋಡಿ, ಈ ಲೈನ್ಗಳಂದೆ ಸಂಪೂರ್ಣವಾಗಿ ಇದು ಈ ಭಾಗದಲ್ಲಿ ಇರ್ತಕ್ಕಂಥ ಏನು ಲೈನ್ ಮ್ಯಾನ್ ಅಂದ್ರೆ ಆ ಸಂದರ್ಭದಲ್ಲಿ ಕರೆಂಟ್ ಇತ್ತು, ಅದನ್ನ ಟರ್ನ್ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ 3 ಜನರಿಗೆ ತುಂಬಾ ದುರ್ಘಟನೆ ಅನ್ಬಹುದು. 3 ಜನರಿಗೆ ಗಾಯ ಆಗಿದೆ. ಒಂದು ಯುವಕ ಶಂಭು ಅಂದ್ರೆ ಶುಭಂ ಸಂಕಳ್ ಅಂತಕ್ಕಂಥ ಒಂದು ಯುವಕ ಸ್ಥಳದಲ್ಲೇ ಮೃತಪಟ್ಟಿರ್ತಕ್ಕಂಥದ್ದು. ಇದು ಬಹಳ ದುರಂತ ಅನ್ಬಹುದು. ಯಾಕಂದ್ರೆ ನೀವು ಈ ಕಡೆ ಫೋಟೋದಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಆ ಶುಭಂ ಸಂಕಳ್ ಅಂತಕ್ಕಂಥ ಯುವಕ ಸ್ಥಳದಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಅದು ಸ್ಟೀಲಿಂದ ಏನು ಆರ್ಚ್ ಏನು ಇತ್ತು, ಅದು ಏನು ಒಳಗಡೆ ಗಣೇಶ ಇಟ್ಟುಕೊಂಡು ಲೈಟಿಂಗ್ ಹಾಕೊಂಡು ಏನು ಬರ್ತಾ ಇದ್ರಲ್ಲ, ಅಲ್ಲಿ ಇದ್ದಂತಹ ಯುವಕರು ಕೂಡ ಕೂಡಲೇ ಹೊರಗಡೆ ಜಿಗಿದು ಹೋಗಿರ್ತಕ್ಕಂಥದ್ದು. ಇದೆಲ್ಲ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು ಅನ್ನೋ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಹಾಗಾದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು? ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು ಅಂತಂದ್ರೆ, ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ರಾಮ ಮಂದಿರದ ಹತ್ರ ಒಂದು ಸೆಕ್ಯೂರಿಟಿ ಪರ್ಪಸ್ ಆಗಿ, ಯಾಕಂದ್ರೆ ಇಲ್ಲಿ ಬರ್ತಾರೆ ಬಿಡು, ಆ ಕಡೆ ಎಲ್ಲರೂ ಒಂದು ಸೆಕ್ಯೂರಿಟಿ ಪರ್ಪಸ್ ಎಲ್ಲಿ ಸೂಕ್ಷ್ಮವಾದಂಥ ಪ್ರದೇಶಗಳಿದೆಯಲ್ಲ ಅಲ್ಲಿ ನಿಂತಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆ ನಿಂತಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸ್ವಲ್ಪ ನಿಷ್ಕಾಳಜಿತನ ತೋರಿದ್ದಾರೆ ಅನ್ನಬಹುದು. ಯಾಕಂದ್ರೆ ಪೂರ್ವ ನಿಯೋಜಿತವಾಗಿ ಏನು ಒಂದು ಮೆರವಣಿಗೆ ಹೊರಡ್ತಾ ಇದೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಗಜಾನನ ಯುವಕ ಮಂಡಳಿ ಬಹಳ ಒಂದು ಜಾಗರೂಕತೆಯಿಂದ ಒಂದು ಕಟ್ಟಿಗೆ ಮುಖಾಂತರ ವೈರ್ಗಳನ್ನ ಮೇಲೆ ಎತ್ತುತ್ತಾ ಹೋಗಬೇಕಾಗತ್ತೆ. ಇವರು ಆ ಯಾವುದು ಮಾಡಿದ್ದಾರೆ, ಆದ್ರೆ ಇಲ್ಲಿ ಬಹುತೇಕವಾಗಿ ಏನು ನಸುಕಿನ ಜಾವ 4 ಗಂಟೆಗೆ ಆಗಿರ್ತಕ್ಕಂತಹ ದುರ್ಘಟನೆ ಅನ್ಬಹುದು. ಯಾಕಂದ್ರೆ ಆ 4 ಗಂಟೆಗೆ ಯಾರು ಯಾವ ಸ್ಥಿತಿಯಲ್ಲಿ ಇರ್ತಾರೆ, ಯಾಕಂದ್ರೆ ಈಗಿನ ಯುವಕರ ಪರಿಸ್ಥಿತಿ ಏನಿದೆ ಅಂತಂದ್ರೆ ದುಶ್ಚಟಗೆ ಬಲಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ಯಾರು ಕೇರ್ ಮಾಡಲೇ ಇಲ್ಲ. ಇದು ನೀವು ನೋಡ್ತಾ ಇದ್ದೀರಿ, ಬಹಳ ದೊಡ್ಡ ದುರಂತ ಅಂತಂದ್ರೆ ಯಾರು ಇದನ್ನ ಕೇರ್ ಮಾಡ್ಲೇ ಇಲ್ಲ. ಒಂದು ಗಣೇಶ ವಿಸರ್ಜನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಪೂರ್ವ ನಿಯೋಜಿತವಾಗಿ ಪೂರ್ವ ತಯಾರಿಯಾಗಿ ಒಂದು ಟೀಮ್ ಅನ್ನ ತಯಾರು ಮಾಡ್ಬೇಕಾಗತ್ತೆ. ಆ ಟೀಮ್ ಏನಂತಂದ್ರೆ ಯಾವುದೇ ವೈರ್ಗಳು ಬಂದ್ರು ಕೂಡ ಅದನ್ನ ಮೇಲ್ಗಡೆ ಎತ್ತುವಂತ ಕೆಲಸ ಆಗ್ಬೇಕು, ಅದು ಮಾಡಲಿಲ್ಲ. ಅದಕ್ಕೆ ಎಚ್ಚರಿಕೆ ಕೊಡುವಂತಹ ಪೊಲೀಸರ ಕೆಲಸ ಆಗ್ಬೇಕಾಗಿತ್ತು, ಅದು ಆಗಿಲ್ಲ. ಮಹಾನಗರ ಪಾಲಿಕೆ ಆಗ್ಲಿ, ವಿದ್ಯುತ್ ಇಲಾಖೆ ಆಗ್ಲಿ, ಅಂದ್ರೆ ಯಾವುದು ನಮ್ಮ ವಿದ್ಯುತ್ ಇಂಧನ ಇಲಾಖೆ ಆಗ್ಲಿ, ಇಂಥ ಕಾರ್ಯಗಳಿಗೆ ಯಾವುದೇ ಒಂದು ಮೆರವಣಿಗೆ ಹೋಗ್ತಾ ಇದೆ ಅಂದ್ರೆ ಅದು ಪೂರ್ವ ನಿಯೋಜಿತವಾಗಿ ಪೂರ್ವ ಸಿದ್ಧತೆಗಾಗಿ ಎಚ್ಚರಿಕೆ ಕೊಡಬೇಕಾಗತ್ತೆ, ನೋಟಿಸ್ಗಳನ್ನ ಕೊಡಬೇಕಾಗಿತ್ತು. ಆ ಕೆಲಸ ಯಾವುದು ಮಾಡಲಿಲ್ಲ. ಹಾಗಾಗಿ ದಯಮಾಡಿ ಇದು ನೋಡ್ತಾ ಇದ್ದೀರಿ, ಇದು ಬಹಳ ಒಂದೊಂದು ನಮಗೆ ಮುಂದಿನ ಯುವಕರಿಗೆ ಮತ್ತು ಗಣೇಶ ವಿಸರ್ಜನೆ ಮಾಡುವವರಿಗೆ ಇದು ಒಂದು ಪಾಠ ಅನ್ನಬಹುದು. ಇಂಥ ಒಂದು ದುರ್ಘಟನೆಗೆ ಕಾರಣರು ಯಾರು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗಿದೆ. ಯಾಕಂತಂದ್ರೆ ಇದು ಡೋಬ್ಲೆ ಗಲ್ಲಿಯ ಯುವಕ, ಈಗ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದು ಕೂಡ ಇಲ್ಲಿ ನೀವು ನೋಡಿ, ಬನ್ನಿ ಹಿಂಗ್ ತೋರಿಸ್ತೀನಿ ನಿಮಗೆ. ಇದು ನಿನ್ನೆ ತಡರಾತ್ರಿ ಆಗಿರ್ತಕ್ಕಂಥದ್ದು ಈ ಘಟನೆ. ಇಲ್ಲಿ ಇದು ವೈರ್ ಹರಿದು ಹೋಗಿರ್ತಕ್ಕಂಥದ್ದು. ಇದರಲ್ಲಿ ವೈರ್ ಇದು ಕಾಣಿಸ್ತಾ ಇದೆ. ಇದು ಟೆಲಿಫೋನ್ ವೈರ್. ಇದು ಯಾವುದೋ ರೀತಿ ಕರೆಂಟ್ ವೈರ್ ಅಲ್ಲ, ಇದು ಟೆಲಿಫೋನ್ ವೈರು. ಇದು ಹರಿದು ಬಿದ್ದಿದೆ. ಇದು ಈ ಕಂಬದಿಂದ ಇಲ್ಲಿ ಜೂಮ್ ಮಾಡಿ ಬ್ರದರ್. ಇದು ಇಲ್ಲಿ ನೋಡಿ, ಇದು ಟೆಲಿಫೋನ್ ವೈರು, ಇದು ಹರಿದು ಬಿದ್ದಿದೆ. ಇದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇದು ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ. ಇದು ನಮ್ಮ ಮಹಾನಗರ ಪಾಲಿಕೆಯ ಮತ್ತು ಇದು ಎಷ್ಟು ನಿರ್ಲಕ್ಷ್ಯ. ಇಲ್ಲಿ ಕೂಡ ವಿದ್ಯುತ್ ಇದೆ, ಇದು ವಿದ್ಯುತ್ ಕೂಡ ಇದಕ್ಕೆ ಜವಾಬ್ದಾರ ಯಾರು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಇದು ನೋಡಿ, ಇದು ಈ ರೀತಿ ಬಿಟ್ಟಿರ್ತಕ್ಕಂಥದ್ದು. ಇದು ವಿಜಯಪುರ ನಗರದ ಪರಿಸ್ಥಿತಿ ಅನ್ಬಹುದು. ಹಾಗಾಗಿ ಇಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಯಾರು ಕಾರಣರು ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗತ್ತೆ. ಹಾಗಾಗಿ ಇಲ್ಲಿ ಯುವಕರು ಪರಿಸ್ಥಿತಿ ಏನಿದೆ ಅಂತಂತಂದ್ರೆ ಈ ಘಟನೆಗೆ ಇಲ್ಲಿ ನೋಡಿ, ಆ ಘಟನೆ ನಡಿಬೇಕಾದಂತ ಸಂದರ್ಭದಲ್ಲಿ ಇಲ್ಲಿ ಕೂಡ ಇಲ್ಲಿ ಎಷ್ಟು ಒಂದು ಇದು ಆಗಿತ್ತು ಅಂದ್ರೆ ಎಲ್ಲಿ ಸುಮಾರು ಒಂದು 20 ಫೀಟ್ ಅಂತರದಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆ ಅನ್ಬಹುದು. 20 ಫೀಟ್ ಹೈಟ್ ಆಗಿ ಇರಬೇಕಾಗಿತ್ತು, ಅದನ್ನ ಕರೆಂಟ್ ಮುಖಾಂತರ ಎತ್ತಬೇಕಾಗಿತ್ತು. ಅದು ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಸ್ಥಳದಲ್ಲೇ 3 ಜನರ ಮೇಲೆ ಕರೆಂಟ್ ಬಂದಿರತಕ್ಕಂಥದ್ದು. ಇದು ನೀವು ನೋಡ್ತಾ ಇದ್ರಿ. ಈ ಕಡೆ ಕೂಡ ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಇದು ನೋಡಿ, ಈ ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರ್ತಕ್ಕಂಥದ್ದು. ಇದು ಮೇಲ್ಗಡೆ ಈ 5 ವೈರ್ಗಳಿಗೆ, ಈ 5 ವೈರ್ಗಳಿಗೆ ಈ 5 ವೈರ್ಗಳು ಕೂಡ ಕಟ್ಟಿಗೆಯಿಂದ ಮೇಲ್ಗಡೆ ಎತ್ತಬೇಕಾಗತ್ತೆ. ಆ ಕಟ್ಟಿಗೆಯಿಂದ ಎತ್ತೋ ಸಂದರ್ಭದಲ್ಲಿ ಒಂದು ದುರಂತ ನಡೆದಿದೆ ಅನ್ನಬಹುದು. ಯಾಕಂತಂದ್ರೆ ಇದು ನಿಖರವಾಗಿ ಹೇಳದೇ ಇದ್ದರೂ ಕೂಡ ಯಾವುದೇ ರೀತಿ ಇಲ್ಲಿ ಮೊಬೈಲಲ್ಲಿ ಸಾಕಾಗಷ್ಟು ಶೂಟ್ ಮಾಡ್ಕೋತಾರೆ. ಇನ್ನೂ ಕೂಡ ಸಾರ್ವಜನಿಕರಿಗೆ ಗೊತ್ತಾಗಿಲ್ಲ. ಯಾಕಂದ್ರೆ ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆವರೆಗೂ ಕೂಡ ಯುವಕರು ಇದ್ರು, ಬಹಳಷ್ಟು ಜನ ಯುವಕರು ಇದ್ರು. ಮತ್ತು ಅಷ್ಟೇ ಮೆರವಣಿಗೆ ಸಂದರ್ಭದಲ್ಲಿ ತಮ್ಮ ಒಂದು ಇದು ಮಾಡಿದ್ರು. ಆದ್ರೆ 4 ಗಂಟೆಗೆ ಏನು ಬಹಳ ಪ್ರಾತಃ ಕಾಲ ಅಂತಾರೆ ಇದಕ್ಕೆ, ಆ ಪ್ರಾತಃ ಕಾಲದಲ್ಲಿ ಮನುಷ್ಯನಿಗೆ ಏನು ವಿಚಾರ ಬರಲಿಲ್ಲವೋ ಅಥವಾ ಇದು ದುರ್ಘಟನೆಗೆ ನಾವು ಆಗುತ್ತೆ ಅಂತಕ್ಕಂಥ ವಿಚಾರ ಯಾರಿಗೂ ಇರೋದಿಲ್ಲ ನಿಜ. ಆದರೆ ಈ ದುರ್ಘಟನೆ ಜರುಗ್ ಹೋಗಿದೆ. ಈ ಯುವಕ ಏನು ಶುಭಂ ಸಂಕಳೆ ಅಂತಕ್ಕಂಥ ಯುವಕ ಸ್ಥಳದಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು. ಇನ್ನೂ ಇಬ್ಬರಿಗೆ ತುಂಬಾ ತೀವ್ರವಾದಂತಹ ಗಾಯಗಳಾಗಿದೆ ಮತ್ತು ಪ್ರಮುಖ ಆಸ್ಪತ್ರೆಯಲ್ಲಿ ಕೂಡ ಈಗ ಅವರಿಗೆ ಕಳಿಸಲಾಗಿದೆ. ಹಾಗಾಗಿ ಈ ಚಿಂತಾಜನಕ ಪರಿಸ್ಥಿತಿಗೆ, ಈ ವಿಜಯಪುರ ನಗರದಲ್ಲಿ ನಡೆದಂತಹ ಈ ದುರ್ಘಟನೆಗೆ ಯಾರು ಕಾರಣ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿ ನಾವು ಅಲ್ಲಿ ಕಲೆ ಹಾಕ್ತಾ ಇದ್ದೀವಿ. ಮತ್ತೆ ನಿಮಗೆ ನೇರ ಪ್ರಸಾರದಲ್ಲಿ ಬರ್ತೇವೆ. ಅಲ್ಲಿವರೆಗೆ ನೀವು ನಿರಂತರವಾಗಿ ನೋಡ್ತಾ ಇರಿ Sayankala Express.